ಇಂಗ್ಲಿಷ್ ರೀಡಿಂಗ್ ಅಂಡ್ ರೈಟಿಂಗ್ ಇಂಗ್ಲಿಷ್ ಓದೋದು ಮತ್ತೆ ಬರೋದು ಎಲ್ಲರಿಗೂ ಸ್ವಲ್ಪ ಕನ್ಫ್ಯೂಸ್ ಆಗಿರುವಂತಹ ಒಂದು ವಿಷಯ ಯಾಕೆಂದ್ರೆ ಕನ್ನಡ ತರ ಇಂಗ್ಲಿಷ್ ಇಲ್ಲದೆ ಇರೋದ್ರಿಂದ ನಮಗೆ ಕನ್ನಡ ಸ್ಪಷ್ಟವಾಗಿ ಓದಕ್ ಬರುತ್ತೆ ಯಾಕೆ ಅಂತ ಹೇಳಿದ್ರೆ ನಮಗೆ ಕನ್ನಡ ಸ್ಪಷ್ಟವಾಗಿ ಓದಕ್ಕೆ ಬರೋದು ಒಂದು ನಮ್ಮ ಅಭ್ಯಾಸ ಕಲ್ತಿರೋ ರೀತಿ ಅಂದ್ರೆ ಅದು ಕಲಿಯೋಕು ಅಷ್ಟು ಕಾಂಪ್ಲಿಕೇಟೆಡ್ ಏನೂ ಅಲ್ಲ ಬಟ್ ಇಂಗ್ಲಿಷ್ ಅಲ್ಲಿ ಏನು ಅಂತ ಹೇಳಿದ್ರೆ ನಿಮಗೆ ಒಂದಷ್ಟು ವಿಷಯಗಳಿದೆ ಸೈಲೆಂಟ್ ಲೆಟರ್ಸ್ ಇದೆ ಆಮೇಲೆ ಲಾಂಗ್ ಮೊಬೈಲ್ ಶಾರ್ಟ್ ಮೊಬೈಲ್ಸ್ ಇದೆ ಅದೇ ಕನ್ನಡದಲ್ಲೂ ಇದೆ ಸೈಲೆಂಟ್ ಲೆಟರ್ಸ್ ಕನ್ನಡದಲ್ಲಿ ಇಲ್ಲ ಲಾಂಗ್ ಮೊಬೈಲ್ ಶಾರ್ಟ್ ಮೊಬೈಲ್ಸ್ ಕನ್ನಡದಲ್ಲೂ ಇದೆ ಆದರೆ ಕನ್ನಡದಲ್ಲಿ ಲಾಂಗ್ ಮೊಬೈಲ್ ಶಾರ್ಟ್ ಮೊಬೈಲ್ಸ್ ಬಂದಾಗ ನಾವು ಕರೆಕ್ಟ್ ಆಗಿ ಸ್ಪಷ್ಟವಾಗಬಹುದು ಯಾಕೆಂದ್ರೆ ಒಂದೊಂದು ಅಕ್ಷರಕ್ಕೂ ಒಂದೊಂದು ಶಬ್ದಕ್ಕೂ ಒಂದೊಂದು ಅಕ್ಷರ ಇದೆ ಇಂಗ್ಲಿಷ್ ಅಲ್ಲಿ ಲಾಂಗ್ ಮೊಬೈಲ್ಸ್ಗೂ ಅದೇ ಅಕ್ಷರ ಶಾರ್ಟ್ ವೊಬೆಲ್ಸ್ಗೂ ಅದೇ ಅಕ್ಷರ ಹಾಗಾಗಿ ಲಾಂಗ್ ಎಲ್ಲಿ ಹೇಳಬೇಕು ಶಾರ್ಟ್ ಎಲ್ಲಿ ಹೇಳಬೇಕು ಅನ್ನೋದಕ್ಕೆ ಒಂದಷ್ಟು ಸ್ಪೆಲಿಂಗ್ ರೂಲ್ಸ್ ನಾನು ಹೇಳ್ಕೊಟ್ಟಿದ್ದೀನಿ ಅದ್ರ ಹೊರತಾಗಿನೂ ಕೆಲವು ವಿಷಯಗಳನ್ನ ಮತ್ತೆ ಪದೇ ಪದೇ ನಾವು ರಿಪೀಟ್ ಮಾಡ್ತಾ ಇರಬೇಕಾಗುತ್ತೆ ಯಾಕೆಂದ್ರೆ ಅದು ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಸ್ಪಷ್ಟವಾಗಿ ನಮಗೆ ಐಡಿಯಾ ಒಂದು ಒಂದೇ ಪ್ಯಾಟರ್ನ್ ಇಲ್ಲ ಇಂಥ ಕಡೆ ಮಾತ್ರ ಬರುತ್ತೆ ಅಂತ ಒಂದಷ್ಟು ಪ್ಯಾಟರ್ನ್ಸ್ ಅಲ್ಲಿ ಹೇಳ್ಬೋದು ಓಕೆ ಸೊ ಇವತ್ತಿನ ಕ್ಲಾಸ್ ಅಲ್ಲಿ ಅದನ್ನ ನಾನು ಲಾಂಗ್ ಓವೆಲ್ ಕೆಲವು ಕಡೆ ಇಲ್ಲಿ ಇದಾಗುತ್ತೆ ಆಮೇಲೆ ಕೆಲವೊಂದು ಸೌಂಡ್ಸ್ ಚೇಂಜ್ ಆಗುತ್ತೆ ಲಾಂಗ್ ಓವೆಲ್ ಅಂತ ಇರುತ್ತೆ ಬಟ್ ಅದು ಲಾಂಗ್ ಓವೆಲ್ ಆಗಿರಲ್ಲ ಓಕೆ ಸೊ ಈಗ ಎರಡು ತರದ್ದು ಇವತ್ತು ನಾನು ನಿಮಗೆ ಪಾಯಿಂಟ್ಸ್ ಡಿಸ್ಕಸ್ ಮಾಡ್ತೀನಿ ಒಂದು ಕಾಮನ್ ಆಗಿ ನಮಗೆ ಮೊಬೈಲ್ಸ್ ಇದೆ ಆದ್ರೆ ಅದು ಎರಡು ಒವೆಲ್ಸ್ ಸೇರಿ ಉಚಾರಣೆ ಆದಾಗ ಅದ್ರ ಸೌಂಡ್ ಚೇಂಜ್ ಆಗುತ್ತೆ ಅಂತ ಹೇಳಿದ್ರೆ ಯಾವುದು ಫೋನೋಗ್ರಾಮ್ಸ್ ಅಂತ ಹೇಳಿದೆ ಈಗ ಎ ಯು ಅಂತ ಬಂದಾಗ ಆ ಅಂತ ಹೇಳಬೇಕು ಓಯು ಅಂತ ಬಂದಾಗ ಏನ್ಬೇಕು ಓಯು ಅಂತ ಬಂದಾಗ ಒಂದೇ ಸೌಂಡ್ ಅಲ್ಲ ಐದು ತರ ಸೌಂಡ್ಸ್ ಅಲ್ವಾ ಇಲ್ಲೇ ನೋಡಿ ಇಲ್ಲಿ ಒಂದು ಕಾಂಬಿನೇಷನ್ ಕಾಂಬಿನೇಷನ್ ಇದೆ ಏನ್ ಕಾಂಬಿನೇಷನ್ ಅಂದ್ರೆ ಸೌಂಡ್ ಅಕ್ಷರ ಕಾಂಬಿನೇಷನ್ ಐ ಎನ್ ಇದೆ ಐ ಓ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಕೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಕ್ರೆ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷಲ್ಲಿ ನಿಮಗೆ ಬರಲ್ಲ ಎ ಬಿ ಸಿಗುತ್ತೆ ಅಂತೇಳಿ ಎದುರಂತಿಲ್ಲ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಇಂದೇ ಓದಲಿಕೆ ಹೇಳ್ಕೊಡ್ತೀವಿ ಅದು ಅಲ್ಲದೆ ನೀವು ಒಂದು ಕನ್ನಡ ಬರಲಂತ ಕೊಿ ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡನು ಹೇಳ್ಕೊಟ್ಟು ಅದ್ರ ಮೂಲಕ ಕೇಳೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲಡ್ ಮಾಡಿದೀವಿ ಈ ಅನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾವ ಈ ಕೋರ್ಸ್ಗೆ ಜಾಯ್ ಆಗಬಹುದು ಮನೆಯಲ್ಲಿ ಅಥವಾ ನೀವು ಯಾವುದೇ ಸೊ ಯಾವ ಈ ಕೋರ್ಸ್ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ಆಸಕ್ತಿ ಕರ್ಸ್ ಈ ಕೂಡ ನಿಮ್ಮ ಫೋನ್ ತೆಗೆದುಕೊಳ್ಳಿ ಎಲ್ಲಿ ಬಂದ ನಂಬರ್ ಅಥವಾ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ಎನ್ ಈಗ ಐ ಬಂದು ಐ ಬಂದಾಗ ಓ ಉಚ್ಚಾರಣೆ ಆ ಅಥವಾ ಐ ಉಚ್ಚಾರಣೆ ಐ ಓ ಉಚ್ಚಾರಣೆ ಓ ಸೊ ಇದು ಲಾಂಗ್ ಮೊಬೈಲ್ ಶಾರ್ಟ್ ಮೊಬೈಲ್ ಆದರೆ ಈ ಐ ಮತ್ತೆ ಓ ಬಂದಾಗ ನಿಮಗೆ ಕೆಲವು ಸಲ ಅದು ಸೌಂಡ್ ಚೇಂಜ್ ಆಗುತ್ತೆ ಅದೇ ಇಂಡಿವಿಜುವಲ್ ಸೌಂಡು ನಾವು ಹೇಳೋ ಅವಶ್ಯಕತೆ ಇರೋದಿಲ್ಲ ಆಮೇಲೆ ಐ ಓ ಬಂದಾಗ ನಾನು ಕಾಮನ್ ಆಗಿ ನಿಮಗೆ ಹೇಳಿದೆ ಇ ಓ ಅಂತ ಬರುತ್ತೆ ಅಂತ ಹೇಳಿದೆ ಉದಾಹರಣೆಗೆ ಪೋಲಿಯೋ ರೇಡಿಯೋ ರೇಷಿಯೋ ಓಕೆ ಇದು ಫೋನೋಗ್ರಾಮಲ್ಲಿ ನಾನು ಹೇಳಿಕೊಂಡಿದ್ದೀನಿ ಆದರೂ ಕೆಲವು ಕಡೆ ನಿಮಗೆ ಐ ಓ ಬಂದಾಗ ಅದರ ಸೌಂಡು ಅ ಅಂತ ಬರುತ್ತೆ ಓಕೆ ಸೊ ಈಗ ನಾವು ಇನ್ನೊಂದು ನೋಡಿದೀವಿ ಸಿ ಐ ಯು ಎಸ್ ಇಲ್ಲಿ ಐಒ ಇದೆ ಬಟ್ ಇದನ್ನು ಟೋಟಲ್ ಆಗಿ ತಗೊಂಡಾಗ ನಾವು ಶಸ್ ಅಂತ ಹೇಳ್ತೀವಿ ಅಲ್ವಾ ಅದೇ ತರ ಕಾಂಬಿನೇಷನ್ ಇವತ್ತು ನೋಡೋಣ ಇಲ್ಲಿ ನೋಡಿ ಐ ಓ ಎನ್ ಅಂತ ಅಕ್ಷರ ಇದೆ ಅದನ್ನ ಆಯೋನ್ ಅಂತ ಹೇಳ್ತೀವಿ ಆಯೋನ್ న్ అన్ అన్ అయోనిక్ అయోనైజేషన్ అయోన్స్ సయన్ ఇల్ మాత్రం పద చేంజ్ ఆగితే ఈ పద కమన్ ఆగి బయన్ అంత సయన్ ఓకే సో ఇల్ చేంజ్ ఇవ్వరికి కరెక్ట్ ఆగి అయోన్ అంతే ఇల్ బేంజ్ ఓకే ఇది ఎక్సెప్షన్ ఈ తర ఇంగ్ అ ಬಹಳಷ್ಟು ಪದಗಳನ್ನು ನಾವು ಸ್ಟಡಿ ಮಾಡ್ಬೇಕು ಅದನ್ನು ಪ್ಯಾಟರ್ನ್ ನಾವು ಒಂದೇ ಪ್ಯಾಟರ್ನ್ ಅಲ್ಲಿ ಕಲಿತಾ ಬಂದಿರ್ತೀವಿ ಆ ಪ್ಯಾಟರ್ನ್ ಸೆವೆಂಟಿ ಪರ್ಸೆಂಟ್ ನಾವು ಸೀಮಿತವಾಗಿರುತ್ತೆ ಉಳಿದಿರೋದು ಏನಿರುತ್ತೆ ಅದು ತರ್ಟಿ ಪರ್ಸೆಂಟ್ ಅಲ್ಲಿ ಬಹಳ ವಿಷಯಗಳಿರುತ್ತೆ ಓಕೆ ರೈಟ್ ಈಗ ನೋಡಿ ಇಲ್ಲಿ ಒಂದು ಕಾಂಬಿನೇಷನ್ ಇದೆ ಸಿ ಐ ಎನ್ ನಾವು ಸಿ ನೋಡಿದೀವಿ ಓಕೆ ಅದು ಶಸ್ ಸಿ ಐ ಎನ್ ಸಿ ಐ ಎನ್ ಬಂದಾಗ ಆನ್ ಅಂತ ಹೇಳ್ತೀವ ಇಲ್ಲ ಸೊ ಇಲ್ಲಿ ಸಿ ಐಎನ್ ಇದೆ ಸಿ ಐ ಎನ್ ಅಲ್ಲಿ ಜಾಸ್ತಿ ಕಾಂಬಿನೇಷನ್ ಅಲ್ಲಿ ಎರಡೇ ಇರೋದು ಒಂದು ಕೋವರ್ಷನ್ ಇನ್ನೊಂದು ಸಸ್ಪಿಷನ್ ಸಸ್ಪಿಷನ್ ಕೋವರ್ಷನ್ ಇವೆರಡೇ ಪದ ಸಿಐಎನ್ ಅಲ್ಲಿ ಕಾಂಬಿನೇಷನ್ ಬರೋದು ಅದರ ಉಚ್ಚಾರಣೆ ಏನು ಶನ್ ಓಕೆ ಅದಲ್ಲದೆ ಶನ್ ನೋಡಿ ಶನ್ ಇನ್ ಯಾವ ತರ ಉಚ್ಚಾರಣೆ ಇರುತ್ತೆ ಎನ್ ಸಿ ಎನ್ ಆಯ್ತು ಎಸ್ ಎಚ್ ಎನ್ ಎಸ್ ಎಚ್ ಐ ಓ ಎನ್ ಬಂದಾಗ್ಲೂ ಶನ್ ಅಂತಾನೆ ಹೇಳ್ಬೇಕು ನೋಡಿ ಅದರಲ್ಲಿ ಎರಡು ವರ್ಡ್ಸ್ ಇರೋದು ಎಸ್ ಎಚ್ ಐ ಓ ಎನ್ ಅಲ್ಲಿ ಶನ್ ಅಂತ ಬರೋದು ಎರಡೇ ವರ್ಡ್ಸ್ ಇರೋದು ಒಂದು ಕ್ವಶನ್ ಫ್ಯಾಶನ್ ಕ್ವಶನ್ ಫ್ಯಾಶನ್ ಓಕೆ ರೈಟ್ ಈಗ ಶನ್ ಕಾಂಬಿನೇಷನ್ ಅಲ್ಲಿ ಇನ್ನೊಂದಿದೆ ನೋಡಿ ಎಸ್ ಐ ಓ ಎನ್ ಶನ್ ಎಸ್ ಐ ಓ ಎನ್ ಇದು ಆಲ್ರೆಡಿ ನಾವು ಸ್ಪೆಲಿಂಗ್ ರೂಲ್ಸ್ ಅಲ್ಲಿ ಮಾಡಿದೀವಿ ನಾನು ಕನೆಕ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ ಇಲ್ಲಿ ಅಯೋನ್ ಅಂದ್ರೆ ಐ ಓ ಎನ್ ಬಂದಿದೆ ಅದನ್ನ ನಾವು ಸೌಂಡ್ ಬರುತ್ತೆ ಅನ್ ಅಂತ ಹೇಳಬೇಕು ಸೊ ಎಸ್ ಐ ಓ ಎನ್ ಶನ್ ಎಸ್ ಐ ಐಒಎನ್ ಎನ್ ಶನ್ ಶನ್ನಿಗೆ ಎರಡು ಸೌಂಡ್ ಇದೆ ಎಸ್ ಐ ಓ ಎನ್ ಶನ್ ಆಗಬಹುದು ಅಥವಾ ಎಸ್ ಐ ಓ ಎನ್ ಅಗೇನ್ ಇಲ್ಲಿ ಜನ್ ಅಂತ ಬರುತ್ತೆ ಅದು ತೋರಿಸ್ತೀನಿ ಆಮೇಲೆ ಎಸ್ ಐ ಓ ಎನ್ ಶನ್ ಇದರ ಅರ್ಥ ಏನು ಇಲ್ಲಿ ಎಸ್ ಐ ಇದೆ ಸೊ ಎಸ್ ಐ ಎನ್ ಈ ಐ ಎನ್ ಏನಾಗುತ್ತೆ ಅ ಆಗುತ್ತೆ ಎಸ್ ಉಚ್ಚಾರಣೆ ಶ ಸೊ ಅವಾಗ ಏನಾಗುತ್ತೆ ಮ್ಯಾನ್ ಶನ್ ಮ್ಯಾನ್ಶನ್ ಪೆನ್ ಶನ್ ಪೆನ್ಷನ್ ಟೆನ್ ಶನ್ ಟೆನ್ಷನ್ ಡೈಮನ್ ಶನ್ ಡೈಮೆನ್ಷನ್ ಎಕ್ಸ್ಪ್ಯಾನ್ಷನ್ ಎಕ್ಸ್ಟೆನ್ಷನ್ ಸಸ್ಪೆನ್ಷನ್ ಓಕೆ ಇದು ಎಲ್ಲಿ ಶನ್ ಬರಬೇಕು ಎಲ್ಲಿ ಶನ್ ಬರಬೇಕು ಅಂತ ನಾನು ಮುಂಚೆನೆ ಹೇಳ್ತೀನಿ ಓಕೆ ಸೊ ರೈಟ್ ಡಬಲ್ ಎಸ್ ಡಬಲ್ ಎಸ್ ಬಂದಾಗ షన్ ఏను చేంజ్ చైజ్ డబల్ ఎస్ బాగు షన్ అంతే డబల్ ఎస్ ఎన్ ఇట్ ఇస్ ఆల్వేస్ షన్ అల్లి షన్ అంతా సెషన్ మిషన్ కమిషన్ ప్రొఫెషన్ ఫ్యాషన్ ఆమె ఇలా ఇది ఆల్ నిన్ ಇಂಗ್ಲಿಷ್ ಅಲ್ಲಿ ಜಾಸ್ತಿ ವರ್ಡ್ಸ್ ಇರೋದು ಅಂದ್ರೆ ಟಿ ಐ ಓ ಎನ್ ಶನ್ ಅಲ್ಲೇ ಜಾಸ್ತಿ ವರ್ಡ್ಸ್ ಇರೋದು ಟಿ ಐ ಓ ಎನ್ ಅಲ್ಲೇ ಜಾಸ್ತಿ ವರ್ಡ್ಸ್ ಇರೋದು ಬಹಳ ಸುಮಾರು ವರ್ಡ್ಸ್ ಇದಾವೆ ಒಂದು ಸೆವೆಂಟಿ ಪರ್ಸೆಂಟ್ ಇಂಗ್ಲಿಷ್ ಅಲ್ಲಿ ನೌನ್ಸ್ ಶನ್ನಿಂದನೇ ವರ್ಡ್ಸ್ ಇರೋದು ಓಕೆ ಎಸ್ ಎಸ್ ಐ ಓ ಎನ್ ಅಲ್ಲೇ ಜಾಸ್ತಿ ಇಲ್ಲ ಓಕೆ ರೈಟ್ ಸೊ ನೋಡಿ ಆಕ್ಷನ್ ಸೊ ಇಲ್ಲಿ ಟಿ ಐ ಓ ಎನ್ ಬಂದಿದೆ ಶನ್ ಎಸ್ ಐ ಒ ಎನ್ ಬಂದ್ರು ಶನ್ ಅಂತ ಹೇಳ್ಬೇಕು ಲೋಷನ್ ಆಪ್ಷನ್ ಸ್ಟೇಷನ್ ರೇಷನ್ ಇನ್ನೊಂದು ಲಾಂಗ್ ವವೆಲ್ ಸ್ಪೆಸಿಫಿಕ್ ಆಗಿ ಹೇಳಬೇಕು ನೀವು ಯಾವುದೇ ವರ್ಡ್ ಅಲ್ಲಿ ಎಕ್ಸೆಪ್ಷನ್ಸ್ ಇರುತ್ತೆ ಅಂದ್ರೆ ನಾನು ಹೇಳ್ತಿರೋದು ಮೆಜಾರಿಟಿ ವರ್ಡ್ಸ್ ಅಲ್ಲಿ ಮೆಜಾರಿಟಿ ವರ್ಡ್ಸ್ ಅಲ್ಲಿ ನಿಮಗೆ ಟಿ ಐಒನ್ ಕಿಂತ ಮುಂಚೆ ವವೆಲ್ ಬಂದ್ರೆ ನಾನು ಲಾಂಗ್ ವೋವೆಲ್ ಶಾರ್ಟ್ ವೋವೆಲ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರಲ್ಲ ಟಿ ಎನ್ ಗಿಂತ ಮುಂಚೆ ವೋವೆಲ್ ಬಂದ್ರೆ ಅದು ಇಟ್ ಈಸ್ ಆಲ್ಮೋಸ್ಟ್ ಆಲ್ಮೋಸ್ಟ್ ಎವ್ರಿ ಟೈಮ್ ಇಟ್ ಇಸ್ ಲಾಂಗ್ ಓವೆಲ್ ಇದು ಲಾಶನ್ ಅಂತ ಹೇಳಲ್ಲ ಲೋಶನ್ ಅಂತ ಹೇಳಿ ಮಾನ್ ಅಂತ ಹೇಳಲ್ಲ ಮೋಷನ್ ನ್ಯಾಷನ್ ಅಂತ ಹೇಳಲ್ಲ ನೇಷನ್ ಅಂದ್ರೆ ಇನ್ನೊಂದು ನಿಮಗೆ ಟಿ ಐ ಓ ಎನ್ ಲಾಸ್ಟ್ಗೆ ಬರಬೇಕು ಟಿ ಎನ್ ಟಿ ಐ ಓ ಲಾಸ್ಟ್ ಲಾಸ್ಟ್ಗೆ ಬಂದಾಗ ಇಟ್ ಈಸ್ ಟಿ ಐ ಓ ಎನ್ ಲಾಸ್ಟ್ ಅಲ್ಲಿ ಇದೆ ಇಲ್ಲಿ ಅದಕ್ಕಿಂತ ಮುಂಚೆ ನಿಮಗೆ ಒವೆಲ್ ಇದ್ರೆ ಟಿ ಐ ಓ ಎನ್ ಲಾಸ್ಟ್ ಅಲ್ಲಿ ಬಂದು ಅದಕ್ಕಿಂತ ಮುಂಚೆ ವವೆಲ್ ಇದ್ರೆ ಇಟ್ ಈಸ್ ಆಲ್ಮೋಸ್ಟ್ ಎವ್ರಿ ಟೈಮ್ ಇಟ್ ಈಸ್ ಅ ಲಾಂಗ್ ವವೆಲ್ ಟೈಮ್ ಈಗ ಇಲ್ಲಿ ನೋಡಿ ಇದು ನೇಷನ್ ನೇಷನ್ ಓಕೆ ಇಲ್ಲಿ ಒಂದು ವೇಳೆ ನಾನು ಇಲ್ಲಿ ಎಲ್ ಹಾಕಿದ್ರೆ ನೇಷನಲ್ ಆಗಲ್ಲ ನ್ಯಾಷನಲ್ ಆಗುತ್ತೆ ಅದೇ ನಾನು ಹೇಳಿದ್ದು ಟಿ ಐ ಓ ಎನ್ ಕೊನೆಯಲಿಲ್ಲ ಟಿ ಐ ಓನ್ ಒಂದುವಳೆ ಕೊನೆಯಲ್ಲಿ ಇದ್ದರೆ ಆಲ್ಮೋಸ್ಟ್ ಅದು ಲಾಂಗ್ ಓವಲ್ಲೇ ಆಗುತ್ತೆ ಓಕೆ ಬಟ್ ಇಲ್ಲಿ ಎ ಐ ಎಲ್ ಹಾಕಿದ್ವಿ ನ್ಯಾಷನಲ್ ಆಗುತ್ತೆ ಹೊರತು ನೇಷನಲ್ ಆಗಲ್ಲ ಇಂಟರ್ನ್ಯಾಷನಲ್ ನ್ಯಾಷನಲ್ ಅದು ಎ ಐ ಎಲ್ ತೆಗೆದ್ರೆ ನೇಷನ್ ಓಕೆ ನೇಷನ್ ರೈಟ್ ಅದೇ ಥರ ನೋಷನ್ ಆಪ್ಷನ್ ಆಪ್ಷನ್ ಅಲ್ಲ ಆಪ್ ಅಲ್ಲೇ ಪಿ ಇದೆ ಪಿ ಇದೆ ಒವೆಲ್ ಇಲ್ಲ ಸ್ಟೇಷನ್ ಇಲ್ಲಿ ನೋಡಿ ಸ್ಟೇಷನ್ ಸ್ಟೇಷನ್ ಸೊ ಶನ್ ಅಲ್ಲಿ ಎಂಡ್ ಆಗಿದೆಯಾ ಸೊ ಇಲ್ಲಿ ಬರೋದು ಅದಕ್ಕೆ ಶನ್ ಗಿಂತ ಮುಂಚೆ ಇರೋದು ನಿಮಗೆ ಒಬೈಲ್ ವಬೆಲ್ ಕಾಮನ್ ಆಗಿ ಏನೇ ಬರುತ್ತೆ ಜಾಸ್ತಿ ಬರೋಲ್ಲ ಎ ಬರುತ್ತೆ ಯು ಬರುತ್ತೆ ಓಕೆ ಇನ್ಸ್ಟಿಟ್ಯೂಷನ್ ಇನ್ಸ್ಟಿಟ್ಯೂಷನ್ ಬರುತ್ತೆ ಇನ್ಸ್ಟಿಟ್ಯೂಷನ್ ಅಲ್ಲಿ ಯು ಟಿ ಐ ಓ ಐಒ ಡಿಸ್ಟ್ರಿಬ್ಯೂಷನ್ ಇನ್ಸ್ಟಿಟ್ಯೂಷನ್ ಓಕೆ ಆಮೇಲೆ ಇದೊಂದು ಪದ ಎಕ್ಸೆಪ್ಷನ್ ಇದು ರೇಷನ್ ಅಲ್ಲ ರಾಷನ್ ಓಕೆ ರಾಷನ್ ಇದಕ್ಕೆ ಎಲ್ ಹಾಕಿದ್ರು ರಾಷನಲ್ ಅಂತ ಹೇಳ್ತೀವಿ ರಾಷನ್ ರಾಷನಲ್ ಓಕೆ ನೆಕ್ಸ್ಟ್ ಎಸ್ ಎಸ್ ಐ ಓ ಎನ್ ಅಲ್ಲ ಸಾರಿ ಎಸ್ ಐ ಓ ಎನ್ ಎಸ್ ಐ ಓ ಎನ್ ಬಂದಾಗ ಇನ್ನೊಂದು ಸೌಂಡ್ ಯಾವ್ದು ಬರೋದು ಜನ್ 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 ಅಂತ ಬರುತ್ತೆ ನೋಡಿ ವಿಷನ್ ಒಕೇಷನ್ ಡಿಸಿಷನ್ ಡಿವಿಷನ್ ಪ್ರಾವಿಷನ್ ರಿವಿಷನ್ ಟೆಲಿವಿಷನ್ ಇವಿಷನ್ ಇನ್ನೊಂದು ವಿಶೇಷವಾಗಿರೋದು ಸೊ ಇವೆಲ್ಲ ಈಗ ನಾನು ಎಸ್ ಎಸ್ ಐ ಎನ್ ಎಸ್ ಓ ಎನ್ ಎಲ್ಲ ಮುಂಚೆ ನಾನು ಫೋನೋಗ್ರಾಮ್ಸ್ ಅಲ್ಲಿ ಹೇಳ್ಕೊಟ್ಟಿದೀನಿ ಬಟ್ ಈ ಕ್ಯಾಟಗರಿಗೆ ಬರುತ್ತೆ ಅದಕ್ಕೆ ನಾನು ಹೇಳ್ತಾ ಇದೀನಿ ಈಗ ಇಲ್ಲಿ ಒಂದು ವಿಚಿತ್ರವಾಗಿದೆ ನೋಡಿ ಜಿ ಎನ್ ಜಿ ಎನ್ ಇದರ ಅರ್ಥ ಏನು ಐ ಒ ಎನ್ ಬಂದಾಗ ಐಒ ಎನ್ ಬಂದಾಗ ಅದು ಅನ್ ಅಂತ ಸೌಂಡ್ ಮಾಡುತ್ತೆ ಅನ್ ಅಂತ ಸೌಂಡ್ ಮಾಡುತ್ತೆ ಯಾವಾಗ ಯಾವ್ದಾದ್ರು ಕಾನ್ಸನೆಂಟ್ ಜೊತೆ ಸೇರಿದ್ರದು ಐಒ ಎನ್ ಸಪರೇಟ್ ಆಗಿದ್ದಾಗ ಐನ್ ಅಂತ ಹೇಳ್ತೀವಿ ಅಲ್ವಾ ತೋರಿಸಲ್ವ ಐನ್ ಬಟ್ ಯಾವುದಾದ್ರೂ ಕಾನ್ಸನೆಂಟ್ ಜೊತೆ ಇದ್ರೆ ಅದು ಟಿ ಐ ಓ ಎನ್ ಇದ್ರೆ ಶನ್ ಆಗುತ್ತೆ ಸಿ ಐ ಓ ಎನ್ ಇದ್ರೆ ಶನ್ ಆಗುತ್ತೆ ಎಸ್ ಐ ಓ ಎನ್ ಇದ್ರೆ ಶನ್ ಆಗುತ್ತೆ ಓಕೆ ಅನ್ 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 ಸೌಂಡ್ ಬರುತ್ತೆ ಅದೇ ತರ ಜಿ ಇದರಲ್ಲಿ ಜಿ ಹಾಕಿದ್ರು ಅದು ಹಾಗೇ ಇರುತ್ತೆ ಸೌಂಡು ಅದು ಜನ್ ಆಗುತ್ತೆ ಜಿ ಐ ಓ ಎನ್ ಅಲ್ಲಿ ಬರುವಂತಹ ವರ್ಡ್ಸು ಬಹಳ ಕಡಿಮೆ ನಾನು ಬಂದಿರೋದೆಲ್ಲ ಇಷ್ಟು ವರ್ಡ್ಸ್ ಬರೋದು ಕಾಮನ್ ಆಗಿ ಬರೋದು ವರ್ಡ್ಸ್ ಕೊಡಿದ್ದೀನಿ ನೋಡಿ ಜನ್ ಜನ್ ಕಂಟೈಜನ್ ಇದರಲ್ಲಿ ನಿಮಗೆ ಲಾಂಗ್ ವವೆಲ್ ಬರುತ್ತೆ ಲಾಂಗ್ ರಿಲೀಜನ್ ಕಂಟೇಜನ್ ಲೀಜನ್ ಎಲ್ ಇ ಲೀ ಲೀಜನ್ ಅಂತ ಹೇಳ್ಬೇಕು ರೀಜನ್ ಸೊ ಇದರಲ್ಲಿ ಮಾತ್ರ ಒಂದು ಲಾಂಗ್ ಅವಲ್ ರಿಲೈಜನ್ ಅಂತ ಹೇಳಲ್ಲ ರಿಲೀಜನ್ ಅಂತ ಹೇಳ್ತೀವಿ ರಿಲೀಜನ್ ಇ ಲಾಂಗ್ ಇ ಮಾಡ್ತೀವಿ ರಿಲೀಜನ್ ರಿಲಾಯ್ಜನ್ ಅಲ್ಲ ರಿಲೀಜನ್ ಅಂಡ್ ಇದು ರಿಜನ್ ಅಲ್ಲ ರೀಜನ್ ಇನ್ನು ಇಂಗ್ಲಿಷ್ ಅಲ್ಲಿ ಮತ್ತೆ ಆರ್ ಈ ಕಳೆದ ಕ್ಲಾಸ್ ಅಲ್ಲಿ ನಾನು ನಿಮಗೆ ಏನ್ ಹೇಳಿದೆ ಡಿ ಇ ಮತ್ತೆ ಬಿ ಇ ಡಿ ಇ ಮತ್ತೆ ಬಿ ಇ ಬಂದಾಗ ಲಾಂಗ್ ಬಿ ಶಾರ್ಟ್ ಬಿ ಮತ್ತೆ ಇನ್ನೊಂದು ಲಾಂಗ್ ಬಿ ಅಂತ ಹೇಳಿದೆ ಅಲ್ವಾ ಮೂರು ತರ ಸೌಂಡ್ ಬರುತ್ತೆ ಅಂತ ಹೇಳಿದೆ ರೈಟ್ ಬಿ ಬಿ ಮೂರು ತರ ಸೌಂಡ್ ಬರುತ್ತೆ ಅದೇ ತರ ಆರ್ ಇಗೂ ಮೂರು ತರ ಸೌಂಡ್ ಬರುತ್ತೆ ಆರ್ ಇ ಬಂದಾಗ ಇಲ್ಲಿ ನೋಡಿ ಇಲ್ಲಿ ರೀಜನ್ ಅಂತ ಇದೆ ರೀ ಇಲ್ಲಿ ರೀಜನ್ ಓಕೆ ನಾನು ತೋರಿಸ್ತೀನಿ ಆಮೇಲೆ ನಿಮಗೆ ಇನ್ನೊಂದ್ಯಾವುದು ಗೊತ್ತಾಯ್ತಲ್ಲ ಸೊ ಈಗ ಇದರ ಅರ್ಥ ಏನು ಲಾಂಗ್ ವೋವೆಲ್ ಶಾರ್ಟ್ ವೋವೆಲ್ ಬರಬೇಕಾದ್ರೆ ಒಂದಷ್ಟು ಪ್ಯಾಟರ್ನ್ಸ್ ಗೊತ್ತಿದ್ರು ನಾವು ಕೆಲವೊಂದು ವರ್ಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಆ ವರ್ಡ್ಸ್ ಅಲ್ಲಿ ಕೊನೆಯಲ್ಲಿ ಏನ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದರಲ್ಲಿ ಗೊತ್ತಾಯ್ತಲ್ಲ ನಿಮಗೆ ಟಿ ಐ ಓ ಎನ್ ಕಿಂತ ಟಿ ಐ ಎನ್ ಪಕ್ಕದಲ್ಲಿ ನಿಮಗೆ ಎ ಇದ್ರೆ ಇಟ್ ಇಸ್ ಆಲ್ವೇಸ್ ಲಾಂಗ್ ಲಾಂಗ್ ಏಷನ್ ಅಂತಾನೆ ಆಗುತ್ತೆ ಹೊರತು ಆಶನ್ ಆಗಲ್ಲ ಎಕ್ಸೆಪ್ಟ್ ಡಿಸ್ ರಾಷನ್ ಇದೊಂದು ಬಿಟ್ರೆ ಓಕೆ ನೆಕ್ಸ್ಟ್ ನೋಡಿ ನೆಕ್ಸ್ಟ್ ಇದ್ರಲ್ಲಿ ನೋಡಿ ಇದರಲ್ಲಿ ಅಷ್ಟೇ ಎರಡು ತರದ್ದು ಕಾಂಬಿನೇಷನ್ ಇದೆ ಈಗ ನಾನು ಹೇಳಿದ್ದಲ್ಲ ನಿಮಗೆ ಒಂದೊಂದು ಪ್ಯಾಟರ್ನ್ ನಾವು ಅದರಲ್ಲಿ ಲಾಂಗ್ ಓವೆಲ್ ಮತ್ತು ಶಾರ್ಟ್ ಓವೆಲ್ ಐಡೆಂಟಿಫೈ ಮಾಡಬಹುದು ಈಗ ಇಲ್ಲಿ ನೋಡಿ ಯು ಎಲ್ ಎ ಟಿ ಐ ಓಷನ್ ಯು ಎಲ್ ಎ ಟಿ ಐ ಓಷನ್ ಅಂತಿದೆ ಸಾರಿ ಯು ಎಲ್ ಎ ಟಿ ಐ ಓ ಎನ್ ಓಷನ್ ಅಲ್ಲ ಓ ಎನ್ ಸೊ ಇದರ ಅರ್ಥ ಎಲ್ ಎ ಟಿ ಐ ಟಿಐ ಎನ್ ಎಲ್ ಎ ಟಿ ಐ ಓ ಎನ್ ಇಲ್ಲಿ ಲಾಂಗ್ ಓವೆಲ್ ಇರುತ್ತೆ ಲೇಷನ್ ಅಂತಾನೆ ಇರುತ್ತೆ ಲಾಶನ್ ಅಂತ ಇರಲ್ಲ ಓಕೆ ರೈಟ್ ಎಲ್ ಎ ಟಿ ಐ ಓ ಎನ್ ಈ ತರ ಬಂದ್ರೆ ಇಟ್ ಈಸ್ ಆಲ್ವೇಸ್ ಲೇಷನ್ ಲಾಂಗ್ ವೋವೆಲ್ ಎ ಅದರ ಜೊತೆಗೆ ಯೂನು ಇದ್ರೆ ನಿಮಗೆ ಯು ಇದ್ರೆ ಅದರ ಹಿಂದೆ ಯು ಇದ್ರೆ ಅದು ಇಟ್ ಈಸ್ ಆಲ್ವೇಸ್ ಯು ಯುಲೇಷನ್ ಅಂತಾನೆ ಇರುತ್ತೆ ಇದು ಲಾಂಗ್ ಇರುತ್ತೆ ಇದು ಲಾಂಗ್ ಇದು ಲಾಂಗ್ ಸೊ ಇದು ಲಾಂಗ್ ಓವೆಲ್ ಇರುತ್ತೆ ಇದು ಲಾಂಗ್ ಓವೆಲ್ ಆಗುತ್ತೆ ಯುಲೇಷನ್ ಅಲ್ಯಾಶನ್ ಅಂತಿರಲ್ಲ ಅಥವಾ ಯುಲ್ಯಾಶನ್ ಇರಲ್ಲ ಯುಲೇಷನ್ ಅಂತಾನೆ ಇರುತ್ತೆ ಎಕ್ಸಾಂಪಲ್ ನೋಡಿ ಇಲ್ಲಿ ಅಕ್ಯುಮ್ಯು ಅಕ್ಯುಮ್ಯುಲೇಷನ್ ಅಕ್ಯುಮ್ಯುಲೇಷನ್ ಆರ್ಟಿಕ್ಯುಲೇಷನ್ ಇಲ್ಲಿ ಕ್ಯೂ फॉर्म्यूलेशन इन्यू अथवा ಮ್ಯಾನಿಪ್ಯುಲೇಷನ್ ಅಥವಾ ಪಾಪ್ಯೂ ಗ್ಲೇಷನ್ ಸ್ಪೆಕ್ಯು ಬಹಳ ಇದೆ ಅರ್ಥ ಆಯ್ತು ಇದರ್ಥ ಏನು ನಿಮಗೆ ಯು ಎಲ್ ಎ ಟಿ ಎನ್ ಯುಲೇಷನ್ ಅಂತ ಬಂತು ಅಂದ್ರೆ ಯೂನು ಲಾಂಗ್ ಆಗಿರಬೇಕು ಏನು ಲಾಂಗ್ ಆಗಿರುತ್ತೆ ಯೂಶ್ವಲಿ ಒಂದು ಕಾನ್ಸನೆಂಟ್ ಆದ್ಮೇಲೆ ಒಂದು ಬೊಬೆಲ್ ಆದಿಗೆ ಒಂದು ಕಾನ್ಸನೆಂಟ್ ಆದ್ಮೇಲೆ ಪಕ್ಕದ್ದು ಎರಡು ಒಂದೇ ತರ ಇರೋದಿಲ್ಲ ಈ ಕಾಂಬಿನೇಷನ್ ಮಾತ್ರ ಇರುತ್ತೆ ಯುಲೇಷನ್ ರೆಗ್ಯುಲೇಷನ್ ಕ್ಯಾಲ್ಕ್ಯುಲೇಷನ್ ಮ್ಯಾನಿಪ್ಯುಲೇಷನ್ ಅರ್ಥ ಆಯ್ತಲ್ವಾ ಓಕೆ ಹಾ ನೆಕ್ಸ್ಟ್ ಇನ್ನೊಂದು ಇದೇ ಇನ್ನೊಂದು ಪ್ಯಾಟರ್ನ್ ಓಕೆ ಯು ಯು ನಿಮಗೆ ಯು ಲಾಂಗ್ ಇರುತ್ತೆ ಅದರ ಜೊತೆಗೆ ಎ ಆರ್ ಆಕ್ಚುಲಿ ಎ ಆರ್ಗೆ ಎಷ್ಟು ಸೌಂಡ್ ಇದೆ ಅಂತ ಹೇಳಿದ್ದೆ ನಾನು ಎ ಆರ್ ಗೆ ಎಷ್ಟು ಸೌಂಡ್ಸ್ ಇದೆ ಎಷ್ಟು ತರಹದ ಸೌಂಡು ಎ ಆರ್ ಕಾಂಬಿನೇಷನ್ ಮೈಕ್ ಆಫ್ ಆಗಿದೆ ಮೈಕ್ ಆನ್ ಆಗಿದೆ ಎ ಆರ್ ಗೆ ಒಂದು ಆರ್ ಅಂತ ಹೇಳಿದ್ದೆ ತಾನೆ ಆರ್ ಇನ್ನೊಂದು ಆರ್ ರೈಟ್ ಆರ್ ಅಥವಾ ಇನ್ನೊಂದು ಅರ್ ಎ ಆರ್ ಬಂದಾಗ ಅರ್ ಅಂತ ಬರುತ್ತೆ ಅರ್ ಅಂತ ಬರೋದು ಎಲ್ಲಿ ನೋಡಿ ಅರ್ ಅಂತ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಯು ಎಲ್ ಎ ಆರ್ ಇದ್ರೆ ಯು ಆರ್ ಇದ್ರೆ ಕೊನೆಯಲ್ಲಿ ಯು ಆರ್ ಇದ್ರೆ ಅಥವಾ ಎಲ್ ಎ ಕೊನೆಯಲ್ಲಿ ಎಲ್ ಎ ಆರ್ ಅಂತ ಇಟ್ಕೊಳ್ಳಿ ಯು ಎಲ್ ಎ ಬೇಕಂತಿಲ್ಲ ಎಲ್ ಎ ಆರ್ ಕೊನೆಯಲ್ಲಿ ಎಲ್ ಎ ಆರ್ ಇದ್ರೆ ಕರೆಕ್ಟ್ ಆಗಿ ತಿಳ್ಕೊಳ್ಳಿ ಕೊನೆಯಲ್ಲಿ ಮಾತ್ರ ಎಲ್ ಎ ಆರ್ ಇದ್ರೆ ಅದು ಲ್ಯಾರ್ ಅಂತ ಹೇಳಲ್ಲ ಲಾರ್ ಅಂತ ಹೇಳಲ್ಲ ಲರ್ ಅಂತ ಹೇಳ್ತೀವಿ ಓಕೆ ಲರ್ ಅಂತ ಹೇಳ್ತೀವಿ ಉದಾಹರಣೆಗೆ ಆಂಗ್ಯುಲರ್ ಆಂಗ್ಯುಲಾರ್ ಅಲ್ಲ ಆಂಗ್ಯುಲರ್ ಸೋಲರ್ ಈಗ ತುಂಬಾ ಜನ ಇದು ಸೋಲಾರ್ ಅಂತ ಹೇಳ್ತೀವಲ್ಲ ಸೋಲಾರ್ ಸೋಲಾರ್ ಅಲ್ಲ ಇದು ಆಕ್ಚುಲಿ ಪೋಲಾರ್ ಅಲ್ಲ ಫೋಲರ್ ಸೋಲರ್ ಸೋಲರ್ ಎನರ್ಜಿ ಸೋಲರ್ ಸೋಲಾರ್ ಅಲ್ಲ ಸೋಲಾರ್ ಆಕ್ಚುಲಿ ರಾಂಗ್ ಪ್ರಿಯೇಷನ್ ಓಕೆ ಸೊ ಇಲ್ಲಿ ಹಾ ಇದು ಎ ಆರ್ ನೋಡಿದ್ವಲ್ಲ ಅದರ ಜೊತೆಗೆ ಇಲ್ಲಿ ಇನ್ನೊಂದು ಕಾಂಬಿನೇಷನ್ ಇದೆ ನೋಡಿ ಯು ಎಲ್ ಎ ಆರ್ ಯು ಎಲ್ ಎ ಆರ್ ಕಾಂಬಿನೇಷನ್ ಬಂದ್ರೆ ಯು ಯು ಆಗೇ ಇರುತ್ತೆ ಎಲ್ವಾ ಎ ಓಕೆ காம்பினேஷன் இல்லை நோடி யுஎல்ஏ ஆர் யுஎல்ஏ ஆர் யு எல் எ ஆர் இல்ல எல்லா லாங் ஆகிடு ರೆಗ್ಯೂ ರೆಗ್ಯುಲರ್ ಇಲ್ಲಿ ವರ್ಡ್ಸ್ ತುಂಬಾ ವರ್ಡ್ಸ್ ಇದೆ ನೋಡಿ ರೆಗ್ಯೂ ರೆಗ್ಯುಲರ್ ಇರ್ರೆಗ್ಯುಲರ್ ಮಾಡ್ಯುಲರ್ ಮಾಲಿಕ್ಯುಲರ್ ಮಸ್ಕ್ಯುಲರ್ ಪರ್ಟಿಕ್ಯುಲರ್ ಇಲ್ಲಿ ವಿಚಿತ್ರವಾಗಿದೆ ನೋಡಿ ಇಲ್ಲಿ ಈ ನಾನು ಕಾಮನ್ ಆಗಿರುವ ಎ ಆರ್ ಬಂದಾಗ ಆರ್ ಬರುತ್ತೆ ಅಂತ ಹೇಳಿದ್ದೆ ಅಲ್ವಾ ಆರ್ ಆರ್ ಅಥವಾ ಆರ್ ರೈಟ್ ಇಲ್ಲಿ ಈ ಒಂದು ಪದದಲ್ಲಿ ಇಲ್ಲಿ ಪಾರ್ ಅಲ್ಲ ಪಿ ಎ ಆರ್ ಟಿ ನೀವು ಸಪರೇಟ್ ಆಗಿ ತಗೊಂಡ್ರೆ ಪಾರ್ಟ್ ಓಕೆ ಪಾರ್ಟ್ ಪಿ ಎ ಆರ್ ಟಿ ಪಾರ್ ಅಥವಾ ಪಿ ಎ ಆರ್ ನೀವು ವೈ ಹಾಕಿದ್ರೆ ಏನಾಗುತ್ತೆ ಪಾರ್ಟಿ ಪಾರ್ಟಿ ಆದ್ರೆ ಇಲ್ಲಿ ವೈ ಬದಲು ನಾವು ಐ ಹಾಕ್ತೀವಿ ಇಲ್ಲಿ ಏನಾಗುತ್ತೆ ಪಾರ್ಟು ಆಗಲ್ಲ ಪಾರ್ಟಿನೂ ಆಗಲ್ಲ ಪರ್ ಪಟ್ಟಿ ಕ್ಯೂಲರ್ ಅಂದ್ರೆ ಇಲ್ಲಿ ಈ ಒಂದು ಪದದಲ್ಲಿ ಎ ಆರ್ ಎ ಆರ್ ಇದನ್ನ ನಾವು ಆರ್ ಅಂತ ಹೇಳ್ತೀವಿ ಪರ್ ಟಿ ಪರ್ಟಿಕ್ಯುಲರ್ ಸೊ ಇಲ್ಲಿ ಸಿ ಯು ಇದೆ ಯು ನಾನು ಹೇಳಿದೆ ಯು ಎಲ್ ಆರ್ ಬಂದ್ರೆ ಕಾಂಬಿನೇಷನ್ ಅಲ್ಲಿ ಅದು ಇಟ್ ಹ್ಯಾಸ್ ಟು ಬಿ ಲಾಂಗ್ ವೋವೆಲ್ ಯು ಎಲ್ ಎ ಆರ್ ನಿಮಗೆ ಅಲರ್ ಅಂತ ಎಲ್ಲೂ ಬರಲ್ಲ ಯುಲರ್ ಓಕೆ ಸೊ ಈ ತರದ ಒಂದಷ್ಟು ವರ್ಡ್ಸ್ ಅನ್ನ ನಾವು ಅವಾಗ ಅವಾಗ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು ಆಮೇಲೆ ಅದು ಏನಾಗುತ್ತೆ ಅದು ಹಾಗೆ ನಾವು ಹೇಳ್ತಾ ಹೋಗ್ತೀವಿ ಇಲ್ಲಿ ಲಾಂಗ್ ವೋವೆಲ್ ಇಲ್ಲಿ ಶಾರ್ಟ್ ಓವೆಲ್ ಇದು ಲಾಂಗ್ ಓವೆಲ್ ಬರುತ್ತೆ ಹೊತ್ತ ಓದ್ತಾ ಅಭ್ಯಾಸ ಓಕೆ ರೈಟ್ ಹ್ಮ್ ಇಲ್ಲಿ ನಾನು ತಗೊಂಡಿದ್ದೀನಿ ನೋಡಿ ಇದು ಎ ಇದೆ ಇಲ್ಲೂ ಎ ಆರ್ ಇದೆ ಕೊನೆ ಅಕ್ಷರ ಎ ಆರ್ ಇದೆ ಇಲ್ಲಿ ಕಾರ್ ಆರ್ ಅಂತ ಬರ್ತಾ ಇದೆ இல்ல அறி வீக்க வீக்க வீக்கார் வார் அந்த ஓ சவுண்ட் வரும் சோலார் அல்ல சோலர் ஆர் ஆல்டார் ಡಿಬಾರ್ ಡಿಬಾರ್ ಲೂನ ಲೂನಾರ್ ಅಲ್ಲ ಲೂನ ಫಾರ್ ಮೋಲ ಮೋಲಾರ್ ಅಲ್ಲ ಇನ್ನೊಂದು ರೇಡ್ ಆರ್ ಫೋಲ ಸಿಗಾರ್ ಶುಗರ್ ಸೊ ಆರ್ ಬಂದಾಗ ಆರ್ ಅಂತ ಬರೋದು ಕೊನೆಯಲ್ಲಿ ಆರ್ ಅಂತ ಬರೋ ವರ್ಡ್ಸ್ ಇದು ಈ ಕಡೆ ಇದೆಯಲ್ಲ ಇವೆಲ್ಲ ಇದು ನಾವು ಆರ್ ಅಂತ ಹೇಳುವಾಗಿಲ್ಲ ಅರ್ ಅಂತ ಹೇಳಿ ಮಾಡೋಣ